ನೀನು ಕೆಳಗಿರ್ಬೇಕಾಯ್ತಾ?
ಆಯ್ತು.
ನಮ್ಮ
ಹಾಂ, ಹೇಳು.
ಬರೆ ನೀನು.
ಬರೆಯುವುದಾ? ಎಂತ ಬರೀಲಿ?
ಇಲ್ಲಿ, ಅಲ್ಲಿ ಅಲ್ಲಿ ಅಲ್ಲಿ.
ಏನು ಬರೀಲಿ?
ಇಲ್ಲಿ ಬರೆ, ಇಲ್ಲಿ ಬರೆ.
ಏನಂತ ಬರೀಲಿ?
I 6 7 5 double ಬರೆ.
ಹೌದಾ?
ಡಬಲ್.
ಅಯ್ಯ, ಹೊಡಿಬೇಡ. ಬರಿತೀನಿ, ಹೊಡಿಬೇಡ.
ನನಗೆ ಹೇಳ್ಕೊಟ್ಟ.
ಹಾಂ.
ನೀ ಎಲ್ಲ ಹೇಳ್ಬೇಕಾಯ್ತಾ?
ಆಯ್ತು.
E R O.
ಆ. O.
E.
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 H.
H.
W.
W.
E.
E.
C.
C.
W C O K.
W C A O K.
Q.
Q Q. ಹಾಂ.
Q.
Q.
O P O P.
O P.
P.
O P.
C.
C.
B.
B.
T.
C.
P.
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 1 2 3 ಹೇಳ್ಕೊಡೋದಿಲ್ಲ ಮಗಳು.
1.
1.
2.
2 3.
1 2 3.
1 2 3.
ಬರೆ ಬರೆ.
ಹಾಂ, 1 2 3 ಬರ್ದೆ.
1 2 3 4 5 6.
1 2 3 4 5 6 ಬರ್ದೆ.
ಗೆಳೆಯರು.
ಹಾಂ.
ಗೆಳೆಯರು ಬರೆ.
ಗೆಳೆಯರು.
ಹಕ್ಕಿನ ಮುಜ.
ಹಾಂ.
ಹಕ್ಕಿನ ಮುಜ ಹೇಳು.
ಹಕ್ಕಿನ ಮೋಜ.
ಹಕ್ಕಿನ ಪೂಜಿ.
ಹಕ್ಕಿನ ಹಕ್ಕಿನ ಪೂಜಿ.
ಪೂಜಿ. ಹಾ, very good.
Thank you.
ಇವರು.
ಆ.
ಇವರು.
ಇವರು.
You you.
You you.
You you you.
ಮಿಮ್ M M.
Chew chew chew.
ನಂಗೆ 1 2 ಹೇಳ್ಕೊಡೋದಿಲ್ಲ.
1, 2, 3, 4 ಅನ್ನಕ್ಕೆ ಹಾಕು.
ಆಮೇಲೆ?
3 4 ಅನ್ನಕ್ಕೆ ಕಟ್ಟು.
ಹ್ಞೂ.
ಆಟಲೆ ಮುಗೀತು.
ಹಾಂ.
5 4 ಅನ್ನ ಸಾಕು.
ಹ್ಞೂ.
ಮುಗಿ ಮಳೆ ಮುತ್ತು.
ಹ್ಞೂ.
ಮುಗಿ ಮಳೆ ಮುತ್ತು ಹೇಳು.
ಮುಗಿ ಮಳೆ ಮುಟ್ಟು.
ಮುಗಿ ಮಳೆ ಮುತ್ತು.
ಜಾನಿ ಜಾನಿ ಎಸ್ ಪಪ್ಪ ಹೇಳ್ಕೊಡೋದಿಲ್ಲ ನನಗೆ.
ಜಾನಿ ಜಾನಿ ನೋ ಪಿಶು. ಅದು ಬೇಡ.
ಯಾಕೆ?
A W W ಹೇಳು.
ಡಬ್ಲ್ಯೂ.
E.
ಹಾಂ.
E.
E.
B.
B.
H.
H.
U.
U.
Q.
Q.
H H U.
ಹಾಂ. H U.
H U.
H U.
ಹಾ, very good. U. U.
ವ್ಯೂಚ್.
Shiv Shiv Shiv.
ಅದು ಯಾವುದಲ್ಲ?
ಶಿವ್ ಶಿವ್.
ಶಿವ್ ಶಿವ್.
ಹಾ ಹಾ.
ಯಾವ ಲ್ಯಾಂಗ್ವೇಜ್ ಅದು? ಯಾವ ಭಾಷೆ ಅದು? ನಂಗೆ ಚೈನೀಸಿಂದೆಲ್ಲ ಹೇಳ್ಕೊಡ್ಬೇಡ, ಕನ್ನಡ ಮತ್ತು ಇಂಗ್ಲೀಷ್ ಹೇಳ್ಕೊಡು. ಏಕ್ ದೋನ್ ಹಿಂದಿ ಆದರೂ ಹೇಳ್ಕೊಡು, ಏಕ್ ದೋ ತೀನ್.
O E.
Rhymes ಹೇಳ್ಕೊಡು ಮಗಳು, ರೈಮ್ಸ್ ಹಾಡು ಹೇಳ್ಕೊಡು ನನಗೆ.
ಸದಾ ಬರುತ್ತಿಲ್ಲ ಅದು ಬಾಗ್ಲ ಕಾರ ಕಾರ ಆಗತ್ತೆ.
ಹಾಂ.
ಬಾಗ್ಲು ಸುತ್ತೋಗದೆ ಅಂತೆ.
ಹಾಡು ಹೇಳ್ಕೊಡು ನನಗೆ.
ಅದು ಬಾಗ್ಲು ಹಾಕರಂತೆ, ಬೀಗ ಹಾಕರೆ.
ಎಲ್ಲಿ?
ಅಲ್ಲಿ ಅಲ್ಲಿ ಮುನ್ನ ನೋಡ್ಯಾ?
ಹೌದಲ್ಲ.
ಬಾಗ್ಲ ಹಾಕರೆ. ನಿಂಗೆ ABC ಕಲ್ಸ್ಕೊಡ್ತೆ.
ಹ್ಞೂ.
A B C E.
A B C D.
ಬರೆ.
ಹಾಂ, ಬರೀತೆ. ABC. ನಂಗೆ ABCD ಬಂತು, ಹೇಳ್ಕೊಟ್ಟಿಯಲ್ಲ. 1 2 3 ಹೇಳ್ಕೊಡು.
1 3 1 2 3.
ಹಾಂ.
ನಿಂಗೆ ಒಂದು ಸರ್ಪ್ರೈಸ್ ಕೊಡ.
ಹ್ಞೂ.
ನೀವು ಆ ಈ ಬರ್ತಲ್ಲ.
ಹಾಂ, ಸರ್ಪ್ರೈಸಾ? ವಾವ್, ಕೊಡು. ಎಂತ ಸರ್ಪ್ರೈಸ್ ಕೊಡುತ್ತೆ?
Surprise.
Wow, thank you.
ನೀ ಮತ್ತೆ ಸರ್ಪ್ರೈಸ್ ಕೊಟ್ಟೆ.
ಹ್ಞೂ.
ನೀನು ಈ ಆ ಕಲಿಬೇಕು ಆಯ್ತಾ?
Okay.
E ಆ E B H more right.
Okay.
Try.
No, no crying.
Hmm.
Okay.
A B.
ನೀ ಯಾವ ಟೀಚರ್ ನೀನು?
ನಾನು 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 ABCD ಕಲ್ಸ್ಕೊಡು Teacher.
ಹಾಂ. ABCD ಕಲ್ಸೋಡು ಟೀಚರಾ?
ನಾನು ABC ಕಲ್ಸ್ಕೊ.
ಹ್ಞೂ. ಹಾಂ, ಆಯ್ತು madam.
B C D but ನೀನು ABC ಹೇಳು.
ಹಾಂ. A B C D.
A B C D.
A B C D.
A B C B A B C D.
A B C D A B C D.
A B C D A B C D A B C D.
A B C D A B C D A B C D.
A B S no.
A B S no.
More.
More.
News.
News.
G. Clew clay clay.
A B C D ಬಂತು, ಬೇರೆ ಏನಾದರೂ ಹೇಳ್ಕೊಡು, ಹಾಡು ಹೇಳ್ಕೊಡು ನನಗೆ.
Clew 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 clew. ಮತ್ತೆ ಕ್ಲೇವ್ ಹೇಳು.
ಎಂತ ಕ್ಲೇವು?
Clew clew clay baby clew.
Baby ಶಿಟ್ಟು ಹಾಡು.
Baby city ಬೇಡ, ಅದು ಕಾಳಾಗಂತೆ.
ರೈನ್ ರೈನ್ ಗೋ ಅವೇ ಹಾಡು.
ಅದು ಬೇಡ.
ನಂಗೆ ಹಾಡು ಹೇಳ್ಕೊಡೆ ರೈಮ್ಸು.
ಬೇರೆ.
ABCD ಕಲ್ತು ಕಲ್ತು ಬೇಜಾರು ಬಂತು ನನಗೆ.
ನಂಗೂ ರೂಪಾಯಿ ಹೊಳಿತಮ್ಮ.
ಉಪಾಯ ಏನು?
ಮುನ್ ಮಾಸ್ಟರ್ ಕಲಿತು.
ಮಾನ್ಸ್ಟರ್?
ನೀ master ಹೇಳ್ಕೊಲ್ಲ.
Oh my god, monster ಹೇಳ್ಕೊಡು.
ನೀ ಹೆದರಿಕೆ ಆಗ್ತದ?
ಹೌದು, ನಂಗೆ ಮಾನ್ಸ್ಟರ್ ಅಂದರೆ ಹೆದರಿಕೆ.
ನಿಮಗೆ ಮಾಸ್ಟರು ತುಂಬಾ ಚೆನ್ನಾಗಿರುತ್ತೆ. ಅದು ಭೂತ ಅಲ್ಲ ತಾನೆ?
ಹೌದಾ?
ಭೂತ ಅಲ್ಲ ತಾನೆ?
ಮಾನ್ಸ್ಟರ್ ಭೂತ ಅಲ್ವಾ?
ಆಹಾ, ಅದು ಒಂಚೂರು ಗೊಂಬೆ.
ಹಾಂ. ಹ್ಞೂ, ಗೊಂಬೆನಾ?
ಅದು ಒಂಚೂರು ಗಮ್ ತಾರೀಕೆ ಅಲ್ಲ ಅದೇ.
ಹಾಂ, ಹೌದಾ?
ನಿಂಗೆ ಮಾಸ್ಟರ್ ಕಲ್ಕೊಳ.
ಸರಿ. ಹಾಂ, ಮಾನ್ಸ್ಟರ್ ಕೊಡು.
ಮಾಸ್ಟರ್ ಟೀಚರ್.
ಹಾಂ,
ಅನ್ನ ಮುಂತಲ್ಲಿ ನಾನು ಹಿಂದೆ ಬಂತು.
ಹೌದಾ?
ನೋಡ್ರಲ್ಲಿ ನೋಡಿ.
ಓ ಮೈ ಗಾಡ್. ನಂಗೆ ಕತೆ ಹೇಳು ಒಂದು.
ಎಂತದ್ದು?
ಒಂದು ಕತೆ ಹೇಳ್ಕೊಡು.
ಮಾಸ್ಟರ.
ಮಾನ್ಸ್ಟರ್ ಕತೆ ಹೇಳ್ತೀಯಾ?
ಮಾಸ್ಟರ್ ನನ್ನ ಹತ್ರ ಎಣ್ಣೆ ಬರ್ತಾ ಇತ್ತು. ಏ ಮಾಸ್ಟರ್, ಈ ಮಾಸ್ಟರ್, ಮಾಸ್ಟರ್.
ಅದು ಬೇಡ ನಂಗೆ, ಮಂಗ ಮತ್ತು ಆನೆ ಕತೆ ಹೇಳು.
ಅದು ಸೀಸನ್ ಮುಗ್ದೋಯ್ತಂತೆ.
ಆ ಸೀಸನ್ ಮುಗ್ದೋಯ್ತಾ? ಬೇರೆ ಯಾವ ಸೀಸನ್ ಇದೆ ಇವಾಗ?
ನಿಂಗೆ ಒಂದು ಹುಲಿ ಕತೆ ಮಾಸ್ಟರ್ ಬೇಡ.
ಹಾಂ, ಮಾನ್ಸ್ಟರ್ ಬೇಡ.
ಹುಲಿ ಕತೆ ಎಲ್ಲ.
ಹಾಂ, ಹುಲಿ ಕತೆ ಹೇಳು. ಓಕೆ.
ಒಂದೂರಲ್ಲಿ ಮತ್ತೆ ಹುಲಿ ಮತ್ತೆ ಆನೆ ಇತ್ತು.
ಹ್ಞೂ
ಅದು ಹುಲಿ, ಏ ಅಮ್ಮ, ನೀನ್ ಬಲೆ ಬರ್ತಿತ್ತು.
ಹ್ಞೂ. ಇಲ್ಲ ಮಗಳು, ನೀ ಹೇಳು.
ಹುಲಿ ಮತ್ತೆ ಆನೆ ಆಯ್ತು.
ಹ್ಞೂ ಹ್ಞೂ
ಹುಲಿ ಅದು ಮಂಕಿ ಮತ್ತೆ ಬಾಳೆಹಣ್ಣು ಇತ್ತು. ಅದು ಮಂಕಿ ಬಾಳೆಹಣ್ಣು ತಿಂತ ತಿಂತ ಸಿಪ್ಪೆ ಎಲ್ಲ ಬಿಸಾಡ್ತು.
ಹ್ಞೂ ಹ್ಞೂ ಹ್ಞೂ
ಅದು ಜಾರ್ ಜಾರ್ ಬಿತ್ತು. ತಲೆ ತಲೆ ಹೊರ್ಟೋಯ್ತು.
ಹ್ಞೂ ಹ್ಞೂ
ಕಿತ್ತಳೆ ಬಬ್ಬು ಬಂದು ಡಾಕ್ಟರ್ನ ಇಂಜೆಕ್ಷನ್ ಮಾಡಕ್ಕೆ ಚೀ ಚೀ.
ಹ್ಞೂ.
ಅಂತ ಚುಚ್ಚಿ ಬಿಟ್ರು ಅದಕ್ಕೆ.
ಹೌದಾ?
ಹ್ಮ್.
ಹ್ಞೂ, ಕತೆ ಆಯ್ತಾ?
ಹೀಗೆ ಒಂದು ದೊಡ್ಡ ದೊಡ್ಡ ಮುಕ್ಕಿ ಹಾಡ ಕರ್ಕೊಳ್ಳೋಗ.
ಆ ಕಾಕಕ್ಕ ಗುಬ್ಬಕ್ಕ ಕತೆ ಹೇಳು.